ಗವನ ಉರುವವ ಎತ್ತೈನ ಮಕ್ಕವ ಇಬ್ಬ ದೈವ ಪಿರವಿಗಳೇ. ಬ್ರಹ್ಮರ್ಷಿ ವಿಶ್ವಾಮಿತ್ರರು ದಂಡಕಾರುಣ್ಯ ಕಾಡುದೋಗೆ ಇಬ್ಬ ಮಹರ್ಷಿಗಳಿಗೂ ಮುನಿವರುಗಳಿಗೂ ಆಡುವ ಆಪತ್ತ ಪತ್ತಿ ಕೇಳ್ವಿಪಟ್ಟರು. ದಂಡಕಾರಣ್ಯ ಮನೆ ದಂಡನೆಯ ತಪ್ಪ ಕಾಡು ಎಂಬುದು ಅರ್ಥ. ಅದೇ ಸಮಯನೋಗೆ ದಂಡನೆಯ ಅನುಭವಿಸುವ ಕಾಡು ಒಂದು ಹೇಗಾಕು. Treta Yuga ಆರಂಭನೋಗೆ ಆ ಕಾಲಘಟ್ಟನೋಗೆ ಶ್ರೀರಾಮುರ್ನ ಮೂದಾದಿಯರ ಇದ್ದ ಇಕ್ಷ್ವಾಕು ಚಕ್ರವರ್ತಿ ಅಯೋಧ್ಯಾವು ಅಖಂಡ ಭಾರತ ದೇಶವೂ ಆಂಡು ಬಂದರು. ತಾ ತನ್ನ ಕಡೇಸಿ ಮಾತಿಯ ಇದ್ದ ದಂಡ ಎಂಬ ಕೂಸುಗ ಒಂದು ದೊಡ್ಡ ರಾಜ್ಯವ ವಡದೇಶಾಂದ ಸ್ವಲ್ಪ ಕೀಯ ಆಡುವ ಆ ಭೂಮಿಯ ಕೊಟ್ಟರು. ದಂಡ ಒಂದು ಕಾಲಘಟ್ಟದೋಗೆ ತನ್ನ ದೇಶವ ಒಳ್ಳಂಗ ಆಂಬುದುಂಬುದುಕಾಯಿ ಒಂದು ಗುರುನ ಉದವಿ ಅಟ್ಲೆ ಇನ್ನು ಒಳ್ಳಂಗಟ್ರಾಂದು ನೆನೆಸಿದ್ರು. ಒಂದು ಗುರು ಸಾರೆ ತೇಡಿ ಹೋಯಿ ವೇದಶಾಸ್ತ್ರವೆಲ್ಲವ ನಾ ಕಪ್ಪುದು ಒಂದು ಏಂಗಿದ್ರು. ಅದೇ ಮಾಕೆ ಕಾಡು ವನಪಗುದಿನಗ ಇಬ್ಬ ಗುರು ಶುಕ್ರಾಚಾರ್ಯರ ತೇಡಿ ಹೋಯಿ ಎಲ್ಲಾ ವೇದಶಾಸ್ತ್ರವೂ ಕತ್ತರು. ದೋಸಿ ಕಾಲಗಿಂದಾಡು ದಂಡ ತನ್ನ ಗುರುವ ಇದ್ದ ಶುಕ್ರಾಚಾರ್ಯರ್ನ ಹೆಣ್ಣು ಕೋಡ ಮಾಡಿದ ತಪ್ಪು ಗುರು ಶುಕ್ರಾಚಾರ್ಯರ್ಗ ಕೋಪವು ಬರ್ಚಿತು. ತಾ ಶಾಪವೂ ಹಾಕಿದ್ರು. ನೀಯೂ ನಿನ್ನ ದೇಶವೂ ಒಂದು ವಾರನೋಗೆ ಅಳಿಂಜಿ ಈ ಎಡೆ ಕತ್ತಲೆಯ ಕಾಡ ಮಾರಿಟ್ರಾ ಎಂದು ಆ ಶಾಪವ ಹಾಕಿದರು. ಅದು ಮಾಕಿಯೇ ರಾಜ ದಂಡನೂ ಸತ್ತು ದೇಶ ಮಕ್ಕ ಎಲ್ಲಾವೇ ಸತ್ತುಬಿಟ್ರು. ರಾಜ ದಂಡ ಮಾಡಿದ ತಪ್ಪುಗ ದೇಶ ಮಕ್ಕ ಎಲ್ಲಾ ದಂಡನೆ ಅನುಭವಿಸಿದರು. ಇದು ನಾಂದ ಒಬ್ಬೊಬ್ಬನು ಅರುವುದು ಏನಂದ್ರೆ ಒಂದು ಗುರುನ ತನ್ನ ಕುಟುಂಬ ಮಕ್ಕವ ಶಿಷ್ಯರೆಲ್ಲವ ಅರುದು ಅರಿಯಾದ ತಪ್ಪ ಮಾತಾಡ್ನೆ ಇಲ್ಲ ಅವಕರ ಮನಸ್ಸ ನೋನುಚು ನಂಗೆ ಏದಾದು ಮಾಡುವುಕಗ ಮರುವುದು ಮುಡಿಯಾದ ದಂಡನೆ ಎಂದು ಹೇಗುವ ಒಂದು ಮೋಸವಾನ ಅನುಭವ ತಂದುಬಿಟ್ಟಾರ. ದಂಡ ಸತ್ತಗಿಂದಾಡು ಆ ಎಡೆಯೇ ಕತ್ತಲೆ ಕಾಡ ಮಾರಿ ದಂಡನೆ ಕಾಡುಂಬ ಹೆಸರು ಬಂದತ್ತು. ಧರ್ಮವ ಮಾಡೋ ಕರ್ಮವ ಮಾಡಬೇಡ, ಅದಾವದು ಒಳ್ಳಿತ್ತ ಮಾಡೋ, ಎದಿರ್ಪಾರ್ಪಿಲ್ಲಾದ ಒಳ್ಳಿತ್ತ ಮಾಡೋ, ಆ ಪುಣ್ಯವೋ ದೇವರನ್ನ ಪಾದಗ ಕಾಣಿಕೆಯ ಕಟ್ಟು ಒಂದು ಹೇಗಿದ ಧರ್ಮಾತ್ಮಗಳೇ. ನಾಯಿಗೆ ಈ ತುಂಬಿದ ಗವದ ಸ್ವಾಮಿ ದಂಡಕಾರಣ್ಯ ಕಾಡು ಪತ್ತಿ ಇನ್ನೂ ಅಪರ ಮಾತಾಡ್ನೆ. ತುಂಬ ಸಂತೋಷ, ಪೂರ್ಣ ಆಶೀರ್ವಾದ.